I think, and I'm sure that this skill development center, the only one in the nation, is making all earnest efforts to see that the rural youths have been provided with gainful employment opportunities. ಜ್ಞಾನವೇ ಬೆಳಕು, ಜ್ಞಾನವೇ ಶಕ್ತಿ ಅಂತಕ್ಕಂಥ ಪರಂಪರೆ ನಮ್ಮದು. ಎಲ್ಲ ಬಂಧುಗಳು, ನಮ್ಮ ಎಸಿಯವರಾಗಿರ್ತಕ್ಕಂತಹ ಜನಪ್ರಿಯ ಟಾಮ್ ನಿಬಾ ಅವರು, ಸುಪ್ರಸಾದ್ ಶೆಟ್ಟಿ ಅವರು, ಅವರೆಲ್ಲ ಬಂದರು. ಎಸ್, ನಮ್ಮ ಜೊತೆ ಇದ್ದಾರೆ.
ಶ್ರೀಯುತ ಲಾಲ್ಜಿ ಮೆಂಡನ್ ಸರ್ ಅವರನ್ನು ಆಹ್ವಾನಿಸುತ್ತಿದ್ದೇನೆ.
ಆತ್ಮೀಯರೇ, ಉಡುಪಿ ಗ್ರಾಮೀಣ ಬಂಟರ ಸಂಘದ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಗ್ರಾಮೀಣ ಬಂಟರ ಸಂಘದ ತುಂಬ ಕಾರ್ಯಕ್ರಮಕ್ಕೆ ಅವರು ಚಾಲನೆ ಕೊಟ್ಟು ಅದರ ನೇತೃತ್ವ ವಹಿಸಿಕೊಂಡು ಇವತ್ತು ಜಾಬ್ ಫೇರನ್ನು ಕೂಡ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಬಹುಶಃ ನಾವು ಹಿಂದೆ ಕೂಡ 2 ಬಾರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಮತ್ತು ಈ ಸಭಾಂಗಣ ಸನ್ಮಾನ್ಯ BS ಯಡಿಯೂರಪ್ಪರವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ದೊಡ್ಡ ಕೊಡುಗೆಯನ್ನು ಈ ಒಂದು ಸಭಾಂಗಣಕ್ಕೆ ಕೂಡ ಕೊಟ್ಟಿದ್ದಾರೆ. ಹಾಗೆ ಸನ್ಮಾನ್ಯ ಬೊಮ್ಮಾಯಿಯವರು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಾಗ ಕೂಡ ನಾವು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ನಮಗೆಲ್ಲ ಗೊತ್ತಿದ್ದಾಗೆ ಇವತ್ತು ಉದ್ಯೋಗ ಎಲ್ಲ ಮನೆಯವರಿಗೂ ಕೂಡ ಅಪೇಕ್ಷೆ ಇದೆ. ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ಅವಿಭಾಜಿತ 2 ಜಿಲ್ಲೆಗಳಲ್ಲಿ, ದಕ್ಷಿಣ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಇಂಜಿನಿಯರಿಂಗ್, ಮೆಡಿಕಲ್ಗೆ ಅಥವಾ ಬೇರೆ ಬೇರೆ ಕೋರ್ಸ್ಗಳನ್ನು ತಗೊಂಡು ಇವತ್ತು ಉದ್ಯೋಗ ಆಕಾಂಕ್ಷಿಗಳಾಗಿ ಬೇರೆ ಬೇರೆ ಜಿಲ್ಲೆಗೆ, ರಾಜ್ಯಕ್ಕೆ, ರಾಷ್ಟ್ರಮಟ್ಟಕ್ಕೆ ಹೋಗ್ತಾರೆ. ಬಹುಶಃ ಒಂದು 50-100 ವರ್ಷ ಹಿಂದಿನ ದಿನಗಳನ್ನು ನೆನಪು ಮಾಡಿದರೆ ಬಹುಶಃ ನಮ್ಮ ಪ್ರತಿ ಮನೆಯಿಂದಲೂ ಕೂಡ ಒಂದಲ್ಲ ಒಂದಿಬ್ಬರು ಜನ ಆದರೂ ಮುಂಬೈಗೆ ಹೋಗಿ ಉದ್ಯೋಗ ಅಪೇಕ್ಷೆ ಪಟ್ಟು ಅಲ್ಲೆಲ್ಲ ಹೋಗಿದ್ದಾರೆ. ಮತ್ತು ಹಲವಾರು ಕಚೇರಿಗಳಲ್ಲಿ ಕೂಡ ಕೆಲಸ ಕಾರ್ಯ ಮಾಡಿದ್ದಾರೆ. ಇವತ್ತು ಹೋಟೆಲ್ ಉದ್ಯಮ ಇರ್ಬೋದು ಅಥವಾ ಬೇರೆ ಬೇರೆ ಉದ್ಯೋಗ ಕ್ಷೇತ್ರಕ್ಕೆ ಕೂಡ ಮುಂಬೈ ನಮಗೆ ನಮ್ಮ ಹತ್ತಿರದ ಬೆಂಗಳೂರು ನಮಗೆ 400-425 ಕಿಲೋಮೀಟ್ರ್ ಇದೆ. ಆದರೆ ಮುಂಬೈ 800 ಕಿಲೋಮೀಟ್ರ್ ದೂರ ಇದ್ದರೂ ಕೂಡ ನಮಗೆ ಬೆಂಗಳೂರಿಗಿಂತ ಮುಂಬೈಯೇ ನಮ್ಮ ಆಶ್ರಯದಾತರಾಗಿ ಮತ್ತು ನಮ್ಮ ಪ್ರತಿ ಮನೆಗೂ ಕೂಡ ಒಂದೊತ್ತಿನ ಊಟ ಕೊಡುವಂಥ ಸ್ಥಿತಿಯಲ್ಲಿ ನಮಗೆ ಹಿಂದಿನವರು ನಮ್ಮವರು ಸಾಕಷ್ಟು ಜನ ಮುಂಬೈಯಲ್ಲಿ ಹೋಗಿ ನೆಲೆಸಿದ್ದಾರೆ. ಈಗ ಕೂಡ ತುಂಬ ಜನ, ಬಹುಶಃ ನಮಗೆ ಏಪ್ರಿಲ್ ಮೇಗೆ ಪ್ರತಿ ಮನೆಗೆ ಕೂಡ ನಮ್ಮ ಬಂಧುಗಳು ಊರಿಗೆ ಬರುವುದನ್ನು ನಾವು ನೋಡುವುದೇ ಒಂದು ಸಂಭ್ರಮ. ಆ ರೀತಿಯಲ್ಲಿ ಉದ್ಯೋಗ ಆಕಾಂಕ್ಷಿಗಳಾಗಿ ಅಲ್ಲಿ ಹೋಗಿ ಸೆಟ್ಲಾಗಿದ್ದಾರೆ. ಇವತ್ತು ಸ್ವಲ್ಪ ವಿದ್ಯಾಕ್ಷೇತ್ರ ಸ್ಪರ್ಧಾತ್ಮಕ ಕ್ಷೇತ್ರ, ಹಾಗಾಗಿ ಎಷ್ಟೇ ಕಲಿತರೂ ಕೂಡ ಮತ್ತೆ ಮತ್ತೆ ಒಳ್ಳೆಯ ಅಂಕ ಪಡೆದವರು, ಮಾರ್ಕ್ ಪಡೆದವರಿಗೆ ಸರ್ಕಾರಿ ಉದ್ಯೋಗ ಕೇವಲ 1-2% ಸಿಗ್ಬೋದು. ಆದರೆ ಉಳಿದ ಖಾಸಗಿ ಕಂಪನಿಗಳಲ್ಲಿ ಇಂಥ ಉದ್ಯೋಗ ಆಕಾಂಕ್ಷಿಗಳಾಗಿ ತುಂಬ ಜನ, ತುಂಬ ನಾನು ಶಾಸಕನಾಗಿದ್ದಾಗ ಕೂಡ ನಮ್ಮ ಹತ್ರ ಕೂಡ ತುಂಬ ಜನ ಬರ್ತಾರೆ. ನಾವು ಅಶೋಕಣ್ಣವರಿಗೆ ಅಥವಾ ನಮ್ಮ UPCLನ ಕಿಶೋರ್ ಆಳ್ವರವರಿಗೆ ಅಥವಾ ಬೇರೆ ಬೇರೆ ನಮ್ಮ ಬಂಧುಗಳಿಗೆಲ್ಲ ಅಥವಾ ಮಿತ್ರರಿಗೆಲ್ಲ ಹೇಳಿ ಕೆಲವರಿಗೆ ಸಣ್ಣ ಮಟ್ಟ ಆದರೂ ಉದ್ಯೋಗ ಪಡೆಯುವಂಥ ಪ್ರಯತ್ನ ಮಾಡಿದ್ದೇವೆ. ಇವತ್ತು ನಮ್ಮ ಜಿಲ್ಲೆ ಬಹುಶಃ ನಮಗೆಲ್ಲ ಗೊತ್ತಿದ್ದ ಹಾಗೆ ವಿದ್ಯಾಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿ, ಹೋಟೆಲ್ ಉದ್ಯಮ ಇರ್ಬೋದು, ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ತುಂಬ ಪ್ರಾಮಾಣಿಕವಾಗಿ ನಮ್ಮವರು ಸಾಕಷ್ಟು ಕೆಲಸ ಕಾರ್ಯ ಮಾಡಿದ್ದರಿಂದಾಗಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಮಗೆ 4 ರಾಷ್ಟ್ರೀಕೃತ ಬ್ಯಾಂಕ್ಗಳು ನಮ್ಮಲ್ಲಿ ಉದಯ ಆಗಿತ್ತು. ಇವತ್ತು ಬೇರೆ ಬೇರೆ ಕಾರಣದಿಂದ ಕೆಲವು ಸಣ್ಣ ಬ್ಯಾಂಕ್ಗಳು ದೊಡ್ಡ ಬ್ಯಾಂಕ್ಗಳ ಜೊತೆಗೆ ಮರ್ಜ್ ಆಗಿದೆ. ಆದರೆ ಮೂಲತಃ ಆ ಬ್ಯಾಂಕ್ಗಳು ಇವತ್ತು ಸಾವಿರಾರು ಶಾಖೆಗಳನ್ನು ಹೊಂದಿ ನಮ್ಮ ಜಿಲ್ಲೆಯ ಆರ್ಥಿಕ ಸ್ಥಿತಿಗತಿಗೆ ತುಂಬ ಕೊಡುಗೆ ಕೊಟ್ಟಂಥ ಬ್ಯಾಂಕಿಂಗ್ ಕ್ಷೇತ್ರ. ಹಾಗಾಗಿ ಇವತ್ತು ಅದರಿಂದಾಗಿ ಇವತ್ತು ಬೇರೆ ಬೇರೆ ನಮ್ಮ ವಿದ್ಯಾರ್ಥಿಗಳು ಅಥವಾ ಕಲಿತವರೆಲ್ಲ ಮುಂಬೈಗೆ ಹೋಗಿ ಅಥವಾ ಬೇರೆ ಜಿಲ್ಲೆಗೆಲ್ಲ ಹೋಗಿ ನೆಲೆಸಿದ್ದಾರೆ. ಇವತ್ತು ಬೆಂಗಳೂರಲ್ಲಿ ಕೂಡ ಸಾಕಷ್ಟು ಜನ ನಮ್ಮವರೆಲ್ಲ ಇದ್ದಾರೆ. ನಾನು ಹಿಂದೆ ಅಮೆರಿಕಕ್ಕೂ ಒಮ್ಮೆ ಅಕ್ಕ ಸಮ್ಮೇಳನಕ್ಕೆ ಹೋಗಿದ್ದೆ. ನಮ್ಮ ಕನ್ನಡಿಗರು ಸುಮಾರು 80,000 ಜನ ಅಲ್ಲಿ ಆ ಸಮ್ಮೇಳನಕ್ಕೆ ಒಂದು 5-6 ಸಾವಿರ ಜನ ಬಂದಿದ್ದರು. ಅಲ್ಲಿ 80,000 ಜನ ಕನ್ನಡಿಗರಿದ್ದಾರೆ ಅಂತೇಳಿ ಅಮೆರಿಕದ ನಮ್ಮ ಕನ್ನಡ ಸಮ್ಮೇಳನದಲ್ಲಿ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಹಾಗಾಗಿ ಬಹುಶಃ ಜಗತ್ತಿವತ್ತು ಪ್ರತಿಭೆಗಳಿಗೆ ಆಹ್ವಾನ ಕೊಟ್ಟು ಅವರನ್ನು ಉದ್ಯೋಗಕ್ಕೆ ಕರೀತಾರೆ. ನಮಗೆ ಇತ್ತೀಚಿನ ಕೆಲವು ಮಾಹಿತಿ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಕೆನಡಾಕ್ಕೆ ತುಂಬ ಜನ ನಮ್ಮವರು ಭಾರತೀಯರು ಹೋಗ್ತಾರೆ. ಅಲ್ಲಿ ಸರ್ಕಾರದಲ್ಲಿ ಕೂಡ ನಮ್ಮ ಖಲಿಸ್ತಾನಿಗಳಿರ್ಬೋದು ಅಥವಾ ಭಾರತೀಯರ ಪ್ರಭಾವ ಕೂಡ ತುಂಬ ಇದೆ. ಮೊನ್ನೆ ಸನ್ಮಾನ್ಯ ಅಮೆರಿಕದ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂಥ ಡೊನಾಲ್ಡ್ ಟ್ರಂಪ್ರವರ ಆಯ್ಕೆಯಲ್ಲಿ ಕೂಡ ಭಾರತೀಯರ ಪಾತ್ರ ತುಂಬ ಇದೆ ಅಂತೇಳಿ ಹೇಳ್ತಾರೆ. ಹಾಗೆ ಜಗತ್ತಿವತ್ತು ಎಲ್ಲಿ ಒಳ್ಳೊಳ್ಳೆ ಉದ್ಯೋಗ ಇದೆ ಅದಕ್ಕೆ ಕೂಗಿ ಕರಿತಾ ಇದ್ದಾರೆ. ಆದರೆ ಪ್ರತಿಭಾವಂತರಾಗಿರಬೇಕು. ಬಹುಶಃ ತುಂಬ ಜನ ನಮ್ಮ ಜಿಲ್ಲೆಯ ಮಟ್ಟಿಗೆ ಎಲ್ಲ ಭಾಷಿಕರನ್ನು ಕೂಡ ನಾವು ಸ್ವಾಗತ ಮಾಡಿದ್ದೇವೆ. ಮತ್ತು ಸಾಮಾನ್ಯವಾಗಿ ಹಿಂದಿ, ಇಂಗ್ಲೀಷು, ಕನ್ನಡ ಅಥವಾ ಬೇರೆ ಮನೆ ಭಾಷೆಯಾಗಿ ತುಳುವಾಗಿ ಅದನ್ನು ಕೂಡ ನಾವು ಬಳಸ್ತೇವೆ. ಆದರೆ ಇಂಥ ಸಂದರ್ಭದಲ್ಲಿ ಅದೇ ಕೇರಳಕ್ಕೆ ಹೋದರೆ ಅವರ ಅವರ ಭಾಷೆ ಬಿಟ್ಟು ಇಂಗ್ಲೀಷಿಗೆ ಒಳ್ಳೆ ಬಳಕೆ ಮಾಡ್ತಾರೆ. ಆದರೆ ಅವರ ಮಲಯಾಳಿಗೆ ಪ್ರಥಮ ಆದ್ಯತೆ ಕೊಡ್ತಾರೆ. ಆದರೆ ನಾವು ಎಲ್ಲ ಭಾಷಿಗರನ್ನು ಕೂಡ ಸ್ವಾಗತ ಮಾಡಿದ್ದೇವೆ. ಸಾಕಷ್ಟು ಉದ್ಯೋಗ ಕೂಡ ನಮ್ಮಲ್ಲಿ ಬಂದಿದೆ. ನಾವು ಹಿಂದೆ ಅಶೋಕ್ ಶೆಟ್ಟರವರ ಈಗ ಸುಜಲಾನ್ ಸಂಸ್ಥೆಗೆ ಪ್ರಾರಂಭ ಮಾಡುವ ಮೊದಲು ನಾನು, ಡಾಕ್ಟರ್ ವಿ.ಎಸ್. ಆಚಾರ್ಯ ಅವರು ಮತ್ತು ಸನ್ಮಾನ್ಯ ಉಡುಪಿಯ ಆಗಿನ ಶಾಸಕ ಮಿತ್ರರಾದ ಶ್ರೀಯುತ ರಘುಪತಿ ಭಟ್ರವರು, ನಾವು ಬೆಂಗಳೂರಿಂದ ಹೆಲಿಕಾಪ್ಟ್ರಲ್ಲಿ ಪಾಂಡಿಚೇರಿಗೆ ಹೋಗಿದ್ದೇವೆ. ಅಲ್ಲಿ ಸುಜಲಾನ್ ಸಂಸ್ಥೆಯ ಅಲ್ಲಿ ಒಂದು ಘಟಕ ಇದೆ. ಅಲ್ಲಿ ಒಂದು 200 ಎಕರೆಯಲ್ಲಿ ಆ ಘಟಕ ಇದೆ. ಅಲ್ಲಿ ಆ ಘಟಕವನ್ನು ನೋಡಿ ನಾವು ಮಂಜೂರಾತಿ ಪಡ್ಕೊಂಡು ಇಲ್ಲಿಯ ಸ್ಥಳೀಯ ಜನರಿಗೆ ಅದನ್ನು ಮನವರಿಕೆ ಮಾಡಿ ಸುಜಲಾನ್ ಸಂಸ್ಥೆ ವಿಂಡ್ ಬೇಸ್ಡ್ ವಿದ್ಯುತ್ ಉತ್ಪಾದನಾ ಘಟಕ ಅದು ಪ್ರಾರಂಭ ಆಗಿತ್ತು. ಬೇರೆ ಬೇರೆ ಕಾರಣ ಸ್ವಲ್ಪ ಆ ಘಟಕ ಮುಂದುವರ್ಸಲಿಕ್ಕೆ ಆಗದಿದ್ದರೂ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಸಬ್ಸಿಡಿಯಾಗಿ ಬದಲಿ ವ್ಯವಸ್ಥೆಯ ಕೆಲವು ಘಟಕ ಕೂಡ ಬಂದಿದೆ.
Please on this. Dr. H.P. Shetty sir is there and all other dignitaries. Shri Muniyal Uday Kumar Shetty sir and all other dignitaries. Uday Kumar Shetty sir, Dr. Subha madam, it's a great honor to felicitate Sri Lalji Mendon sir.
ಇಲ್ಲಿ ಬರೀ ಒಬ್ಬ ಹುಡುಗನಿಗೆ ಅಥವಾ ಒಂದು ವ್ಯಕ್ತಿಗೆ ಅಥವಾ ಒಂದು ಹುಡುಗಿಗೆ ಅಥವಾ ಯಾರಿಗೆ ಆದರೂ ಒಂದು ಹೊತ್ತಿನ ಊಟದ ವ್ಯವಸ್ಥೆ ಮಾಡ್ತಾ ಇಲ್ಲ, ನೀವು ಒಂದು ಬದುಕನ್ನು ಕಟ್ಟಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ಆದ್ದರಿಂದ ಉಡುಪಿಯ ಗ್ರಾಮೀಣ ಬಂಟರ ಸಂಘಕ್ಕೆ ಈ ಥರದ ಮಹತ್ತರವಾದ ಕೆಲಸವನ್ನು ಮಾಡ್ತಾ ಇರುವುದಕ್ಕೆ ನಾನು ಬಹಳ ಪ್ರಶಂಸನೆ ಅಭಿನಂದಿಸ್ತಾ ಇದ್ದೇನೆ. ಯಾಕಂದರೆ ಇಲ್ಲಿ ನಾನು ಇನ್ವಿಟೇಷನ್ ಬಂದಾಗ ಒಂದು ಸಣ್ಣ ಆಶ್ಚರ್ಯ ಆಗಿತ್ತು. ಯಾರೋ ಕೇಳಿದರು, ಸರ್ ಇಷ್ಟು ಜನ ಇದ್ದಾರೆ, ನೀವು ಇಷ್ಟು ಜನರ ಮಧ್ಯೆ ಏನು ಮಾಡ್ತೀರಿ ಅಂತ ಹೇಳ್ಕೊಂಡು. ಆದರೆ ಇಲ್ಲಿ ಬಂದಾಗ ನನಗೆ ಒಂದು ಹೊಸ ಅನುಭವ ಆಯಿತು. ಇಲ್ಲಿ ಒಂದು ಸಂಘಟನೆ, ಇಲ್ಲಿ ಒಂದು ಒಗ್ಗಟ್ಟಿನ ಕೆಲಸ ಹಾಗೂ ಒಂದು 10 ಜನ ಒಟ್ಟಿಗೆ ಸೇರಿದಾಗ ಯಾವ ಥರ ಒಂದು ಮಕ್ಕಳಿಗೆ ಒಂದು ಜೀವನವನ್ನು ಪ್ರಾರಂಭಿಸಲಿಕ್ಕೆ ಅಥವಾ ಹೊಸ ಥರದ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಬಹಳ ಆಶ್ಚರ್ಯದ ಕೆಲಸವೇ ಸರಿ. ಆದ್ದರಿಂದ ಮತ್ತೊಮ್ಮೆ ನಾನು ಇವರನ್ನೆಲ್ಲರನ್ನೂ, ಈ ಸಂಘಟನೆಯನ್ನು ಅಥವಾ ಈ ಸಂಘದ ಪದಾಧಿಕಾರಿಗಳನ್ನು ನಾನು ಅಭಿನಂದಿಸ್ತೇನೆ. ಅದರ ಜೊತೆಗೆ ಒಂದು ಸಣ್ಣ ಕಿವಿ ಮಾತು ಇಲ್ಲಿ ಸೇರಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಅಥವಾ ಉದ್ಯೋಗಾಕಾಂಕ್ಷಿಗಳಿಗೆ. ಈಗಿನ ಕಾಲದಲ್ಲಿ ಸೂಕ್ತವಾದ ಕೆಲಸವನ್ನು ಪಡೆಯುವುದು ಬಹಳ ಕಷ್ಟದ ಕೆಲಸ. ತುಂಬ ಬಹಳಷ್ಟು ರಿಪೋರ್ಟ್ಗಳು ಸಿಗ್ತದೆ, ಸ್ಕಿಲ್ ಇಂಡಿಯಾ ರಿಪೋರ್ಟ್ ಎಲ್ಲ ಹೇಳುವಂಥದ್ದು. ಈಗಾಗಲೇ ನನ್ನ ಸಹೋದ್ಯೋಗಿ ಡಾಕ್ಟರ್ ಸುಧೀರ್ ರಾಜ್ ಅವರು ಹೇಳಿದ ಹಾಗೆ 48% ವ್ಯಕ್ತಿಗಳ ಯುವಕರಿಗೆ ಮಾತ್ರ ಅಥವಾ ಯಂಗ್ಸ್ಟರ್ಸಿಗೆ ಮಾತ್ರ ಒಂದು ಸೂಕ್ತವಾದ ಕೆಲಸವನ್ನು ಪಡೆಯುವಂಥ ತಾಕತ್ತು ಉಂಟು ಅಂತ ಹೇಳುವಂಥದ್ದು ಹೆಚ್ಚಿನ ಕಂಪನಿಗಳು ಅಭಿಪ್ರಾಯ ಪಡ್ಕೊಂಡದ್ದು. ಹಾಗಾದ್ರೆ ಉಳಿದವರಿಗೆ ಏನಾಗಿದೆ?
ನಮ್ಮ ಶಿಕ್ಷಣದ ರೀತಿ ಇರ್ಬೋದು, ಅಥವಾ ನಮ್ಮ ಸಮಾಜದಲ್ಲಿರುವ ವಾತಾವರಣ ಇರ್ಬೋದು, ಅಥವಾ ಹೆಚ್ಚಿನ ಕಡೆಯಲ್ಲಿ ಕಂಪನಿಗಳದ್ದು ಅಥವಾ ಉದ್ಯೋಗಗಳದ್ದು ಅಥವಾ ಆರ್ಗನೈಸೇಷನ್ಗಳ ಎಕ್ಸ್ಪೆಕ್ಟೇಷನ್ನು ಎಲ್ಲೋ ಒಂದು ಗ್ಯಾಪ್ ಕಾಣ್ತಾ ಇದೆ, ಎಲ್ಲೋ ಒಂದು ವ್ಯತ್ಯಾಸ ಕಾಣ್ತಾ ಇದೆ. ಆದ್ದರಿಂದ ಈ ಗ್ಯಾಪನ್ನು ಬ್ರಿಡ್ಜ್ ಮಾಡುವಂಥ ಕೆಲಸ ಆಗ್ತಾ ಇದೆ ಇಲ್ಲಿ. ಇದರ ಎಲ್ಲ ಸದುಪಯೋಗವನ್ನು ಪಡ್ಕೊಳ್ಳಿ. ಅದರ ಜೊತೆಗೆ ಇನ್ನೂ ಎರಡು ವಿಷಯಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಲಿಕೆ ಅಂತ ಹೇಳುವಂಥದ್ದು ಒಂದು ಸಲ ಕೆಲಸ ಸಿಕ್ಕಿದ ಕೂಡಲೇ ಅದು ನಿಲ್ಲಬಾರದು. ನಾವು ಜೀವನದಲ್ಲಿ ನಿರಂತರವಾಗಿ ಕಲಿಕಾ ಪ್ರವೃತ್ತಿ ಹೊಂದಿಕೊಂಡಿದ್ದರೆ, ಇಟ್ಟುಕೊಂಡಿದ್ದರೆ ಮಾತ್ರ ಇನ್ನು ಉದ್ಯೋಗದಲ್ಲಿ ಅಥವಾ ಜೀವನದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಪಡೀಲಿಕ್ಕೆ ಸಾಧ್ಯ. ಅದರ ಜೊತೆಗೆ ಇವತ್ತು ಉಡುಪಿ ಗ್ರಾಮೀಣ ಬಂಟರ ಸಂಘದವರು ಕೊಟ್ಟಂಥ ಅವಕಾಶದಿಂದ ಅಥವಾ ಅವರು ತಂದ 30 ಕಂಪನಿಗಳಿಂದ ಬಹಳಷ್ಟು ವಿದ್ಯಾರ್ಥಿಗಳು, ಬಹಳಷ್ಟು ಯುವಕರು ಅಥವಾ ಯುವತಿಯರು ಇವತ್ತೊಂದು ಉದ್ಯೋಗದ ಅವಕಾಶವನ್ನು ಪಡ್ಕೊಂಡಿದ್ದೀರಿ. ಅಂದರೆ ಬೇರೆಯವರಿಂದ ನಿಮಗೆಲ್ಲ ಹೆಲ್ಪ್ ಆಗಿದೆ. ಒಂದು ಸಣ್ಣ ರಿಕ್ವೆಸ್ಟ್, ನಾಳೆ ನೀವು ನಿಮ್ಮ ಉದ್ಯೋಗದಲ್ಲಿ ಒಂದು ಅಭಿವೃದ್ಧಿಯನ್ನು ಪಡ್ಕೊಂಡಾಗ ನಿಮ್ಮ ಹಾಗೆಯೇ ಇರುವ ಕೆಲವು ವಿದ್ಯಾರ್ಥಿಗಳಿಗೆ, ಅದು ಕೂಡ ಗ್ರಾಮೀಣ ವಲಯದಿಂದ ಬಂದ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶ ಮಾಡಿಕೊಟ್ರೆ, ಅಥವಾ ನೀವು ಅವರಿಗೆ ಮುಂದೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ರೆ, ನೀವು ಈ ಗ್ರಾಮೀಣ ಸಂಘದವರಿಗೆ ಕೊಡುವಂತಹ ಬಹಳ ದೊಡ್ಡ ಕೃತಜ್ಞತೆ ಅದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮಗಳಿಗೆ ಎಲ್ಲರೂ ಕೂಡ ಸ್ಪಾನ್ಸರ್ ಮಾಡ್ತಾರೆ, ಹೌದು. ಆದರೆ ಇಂತಹ ಕಾರ್ಯಕ್ರಮಗಳಿಗೆ ಸ್ಪಾನ್ಸರ್ ಮಾಡ್ತಾ ಇರುವುದು ಅದು ನಿಜಕ್ಕೂ ಒಳ್ಳೆಯ ವಿಚಾರ. ಶ್ರೀಯುತ ಬಂಜಾರ ಪ್ರಕಾಶ್ ಶೆಟ್ಟಿಯವರು ಕೊಡುಗೈ ದಾನಿಗಳು ಹೌದು. ಹಾಗೆ ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ತೀರಾ ಹಿಂದುಳಿದಂತಹ ಒಂದು ಶಕ್ತಿಗಳಿಗೆ, ಸಮಾಜದಲ್ಲಿ ಕಡೆಗಣಿಸಲ್ಪಟ್ಟಂತಹ ಆ ಒಂದು ಚೇತನಗಳಿಗೆ ಕಾಯಕಲ್ಪವನ್ನ ನೀಡುವಂತಹ ಕೆಲಸ, ಕೈಯೆತ್ತಿ ಮುನ್ನಡೆಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಪ್ರಕಾಶ್ ಶೆಟ್ಟಿ ಅವರು. ಹಾಗೆ ಇವತ್ತು ಇಲ್ಲಿ ಈ ಉಡುಪಿ ಗ್ರಾಮೀಣ ಬಂಟರ ಸಂಘದ ಸಹಯೋಗದೊಂದಿಗೆ ಅವರ ಒಂದು ಸ್ಪಾನ್ಸರ್ಶಿಪ್ ಅಲ್ಲಿ ಈ ಉಡುಪಿ ಬಂಟರ ಸಂಘದ, ಗ್ರಾಮೀಣ ಬಂಟರ ಸಂಘದ ಒಂದು ವಿಜಿತ್ ಶೆಟ್ಟಿ ಅವರು ಇರ್ಬೋದು, ಅಶೋಕಣ್ಣ ಇರ್ಬೋದು, ಇವರ ಒಂದು ನೇತೃತ್ವದಲ್ಲಿ, ಇವರ ಒಂದು ನಾಯಕತ್ವದಲ್ಲಿ, ಇವರ ಒಂದು ಮುಂದಾಳತ್ವದಲ್ಲಿ ಎಲ್ಲರೂ ಸದಸ್ಯರ ಒಗ್ಗೂಡುವಿಕೆಯಿಂದ ನಡೆಯುವಂತಹ ಈ ಕಾರ್ಯಕ್ರಮ ಇದು ಯಾವತ್ತಿದ್ರೂ ಕೂಡ ಅವಿಸ್ಮರಣೀಯ. ಇಲ್ಲಿ ಎಷ್ಟು ಜನ ಉದ್ಯೋಗಾಕಾಂಕ್ಷಿಗಳು ಇದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ನಿನ್ನೆ ನಾನು ಕೇಳಲ್ಪಟ್ಟೆ, ಇಲ್ಲಿ ತುಂಬ ಕ್ರೌಡ್ ಇತ್ತು, ತುಂಬ ಉದ್ಯೋಗ. ಮಾತಾಡ್ಬೋದಲ್ವಾ? ಟೈಮ್ ಇದೆ ಅಲ್ವಾ ಸರ್? ಪ್ಲೀಸ್ ಟೈಮ್ ಆದರೆ ಹೇಳಿ.
ತುಂಬಾ ಜನ ಉದ್ಯೋಗಾಕಾಂಕ್ಷಿಗಳು ಇದ್ರು ಅಂತ ಕೇಳಲ್ಪಟ್ಟೆ. ನೋಡಿ, ನಾವು ಮೊದಲನೇದಾಗಿ ತಿಳ್ಕೊಳ್ಬೇಕು, ಯಾವುದೇ ಒಬ್ಬ ವ್ಯಕ್ತಿ ಉದ್ಯೋಗ ಹುಡುಕ್ತಾ ಇದ್ದಾನೆ ಅಂತ ಆದ್ರೆ ಉದ್ಯೋಗ ಅಂದ್ರೆ ಏನು ಅಂತ ನಾವು ಮೊದಲನೇದಾಗಿ ತಿಳ್ಕೊಳ್ಬೇಕು. ಉದ್ಯೋಗ ಅಂದ್ರೆ ಏನು, ಉದ್ಯೋಗ ಯಾಕೆ ಬೇಕು, ಅದರಲ್ಲೂ ಇವತ್ತಿನ ದಿವಸಗಳಲ್ಲಿ ಉದ್ಯೋಗದ ಅವಶ್ಯಕತೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಮೊದಲೆಲ್ಲ ಹೇಳ್ತಾ ಇದ್ರು ಉದ್ಯೋಗಂ ಪುರುಷ ಲಕ್ಷಣಂ ಅಂತ. ಆದ್ರೆ ಇವತ್ತು ಪುರುಷ ಲಕ್ಷಣಂ ಅಂತ ಹೇಳಿದ್ರೆ ಇವತ್ತಿನ ನಮಗೆ ಬೇಕಾದಂತಹ ಜೀವನವನ್ನ ಸಾಗಿಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆದ ಕಾರಣ ಇವತ್ತು ಮಹಿಳೆಯರು ಕೂಡ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಕೂಡ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ. ಯಾಕೋಸ್ಕರ? ಇಂದಿನ ದಿವಸದ ಈ ಒಂದು ಲೈಫ್ ಸ್ಟೈಲ್ ಅನ್ನ ಲೀಡ್ ಮಾಡಬೇಕು, ನಾವು ಒಳ್ಳೆಯ ಜೀವನವನ್ನ ಸಾಗಿಸಬೇಕು, ನಮಗೆ ಬೇಕಾದಂತಹ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಿಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಉದ್ಯೋಗದತ್ತ ಮೊರೆ ಹೋಗಿದ್ದಾರೆ ಅಲ್ವಾ? ಸೊ ಹಾಗಾಗಿ ಉದ್ಯೋಗ ಯಾಕೆ ಬೇಕು ಅಂತ ತಿಳ್ಕೊಂಡು ಯಾವ ರೀತಿಯ ಉದ್ಯೋಗ ಬೇಕು ಅನ್ನೋದನ್ನ ಕೂಡ ತಿಳ್ಕೊಳ್ಬೇಕು ನಾವು. ಎಲ್ಲರೂ ಕೂಡ ಎಜುಕೇಶನ್ ಪಡಿತಾರಂತ ಹೇಳೋದಕ್ಕಾಗೋದಿಲ್ಲ. ನಮ್ಮ ಕಾಲದಲ್ಲೂ ಅಲ್ಲ, ನಮ್ಮ ಹಿರಿಯರ ಕಾಲದಲ್ಲಿ ಯಾರೋ ಕೂಡ ಎಜುಕೇಟೆಡ್ ಅಲ್ಲ. ಅದರಲ್ಲೂ ಕೂಡ ಮಹಿಳೆಯರು ಹೊರಗೆ ಬರೋದೇ ತುಂಬಾ ಕಷ್ಟದ ಆ ದಿನಗಳಲ್ಲಿ ಎಷ್ಟೋ ಸಾಧನೆ ಮಾಡಿದ ಮಹಿಳೆಯರು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಅಥವಾ ಗತಕಾಲದಲ್ಲಿ ಕಳೆದು ಹೋಗಿರುವಂತಹ ದಿನಗಳಲ್ಲಿ ಎಷ್ಟೊಂದು ಸಾಧನೆ ಮಾಡಿದಂತಹ ಮಹಿಳೆಯರು ನಮ್ಮ ಜೊತೆ ಇದ್ದಾರೆ ಅಲ್ವಾ? ಹಾಗಾದ್ರೆ ಶಿಕ್ಷಣ ಬೇಕು, ಹೌದು. ಆದ್ರೆ ಶಾಲಾ ಕಾಲೇಜುಗಳಲ್ಲಿ ನೀಡುವಂತಹ ಶಿಕ್ಷಣಕ್ಕೂ ಇವಾಗದ ನಮ್ಮ ಉದ್ಯೋಗದಲ್ಲಿ ಬೇಕಾಗುವಂತಹ ಆ ಒಂದು ಸ್ಕಿಲ್, ಆ ಒಂದು ಕೌಶಲ್ಯ ಏನಿದೆ ಅದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಕೇವಲ ಪುಸ್ತಕದ ಬದನೆಕಾಯಿ ಆದ್ರೆ ಸಾಕಾಗೋದಿಲ್ಲ, ಸಾಮಾಜಿಕ ಜ್ಞಾನ ಅನ್ನೋದು ಬೇಕಾಗತ್ತೆ. ಸೊ ಹಾಗಾಗಿ ನಾನು ಹೇಳೋದು ನೋಡಿ, ನಾವೀಗ ಜೀವನ ಶೈಲಿಯನ್ನ ನೋಡಿ, ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಫ್ರೆಂಡ್ಸ್ ಇರ್ತಾರೆ, ನಮ್ಮ ಅಕ್ಕಪಕ್ಕದವ್ರು ಇರ್ತಾರೆ, ನಾವೆಲ್ಲೋ ತುಂಬಾ ಕಡೆಗಳಿಗೆ ಕಾರ್ಯಕ್ರಮದ ನಿಮಿತ್ತ ಹೋಗ್ತಾ ಇರ್ತೀವಿ. ಪ್ರತಿಯೊಂದು ಕಡೆಯಲ್ಲಿ ನಾವು ನೋಡ್ತೀವಿ, ಎಲ್ಲರೂ ನಮ್ಮ ತರಾನೇ ಇದ್ದಾರಾ? ಖಂಡಿತ ಇಲ್ಲ. ನಮ್ಮ ಐದು ಬೆರಳು ಒಂದೇ ರೀತಿ ಇದೆಯಾ? ಸಾಧ್ಯನೇ ಇಲ್ಲ. ಹೆಬ್ಬೆರಳು ಯಾವ ರೀತಿಯಲ್ಲಿದೆ, ತೋರ್ಬೆರಳು ಯಾವ ರೀತಿಯಲ್ಲಿದೆ ನೋಡಿ, ನಮ್ಮ ಬೆರಳಲ್ಲೇ ನಾವು ಡಿಫ್ರೆನ್ಸ್ ಅನ್ನ ನೋಡ್ಕೊಳ್ಳೋಣ. ಹಾಗೇನೆ ನಮ್ಮ ಸುತ್ತಮುತ್ತ ಇರುವ ಜನರು ಇರ್ಬೋದು, ನಮ್ಮ ಜೊತೆಗಿರುವವರು ಇರ್ಬೋದು, ನಮ್ಮ ಸಂಬಂಧಿಕರು, ನಮ್ಮ ಮನೆ ಪ್ರತಿಯೊಬ್ಬರು ಕೂಡ ಒಂದೊಂದು ರೀತಿಯ ಒಂದು ವ್ಯಕ್ತಿತ್ವವನ್ನ, ಮುಖಭಾವವನ್ನ ಹೊಂದಿರ್ತಾರೆ, ಮನಸ್ಸನ್ನ ಕೂಡ ಹೊಂದಿರ್ತಾರೆ. ಹಾಗೇನೆ ನಮ್ಮ ಜೊತೆ ಇರುವವರು ಬೇರೆ ಬೇರೆ ಜೀವನ ಶೈಲಿಯನ್ನ ಮಾಡ್ತಾರೆ. ಜೀವನ ಶೈಲಿ, ಜೀವನ ಪದ್ಧತಿ, ಆಚಾರ ವಿಚಾರಗಳು, ಸಂಸ್ಕೃತಿ ಸಂಪ್ರದಾಯಗಳು ಅವರವರ ಧರ್ಮಕ್ಕೆ ಅವರವರ ಜಾತಿಗೆ ಅನುಸಾರವಾಗಿ ಇರ್ಬೋದು. ಆದರೆ ಅವರು ಜೀವಿಸುವಂತಹ ಜೀವನ ಶೈಲಿಯಲ್ಲಿ ವ್ಯತ್ಯಾಸಗಳಿರುತ್ತೆ. ಹಾಗಾಗಿ ನಮ್ಮಲ್ಲಿ ನಾವೀಗ ವ್ಯಕ್ತಿಗಳನ್ನ ಅಥವಾ ಜನರನ್ನ ಒಂದು ಮೂರು ವಿಭಾಗಗಳಾಗಿ ವಿಂಗಡಿಸ್ಬೋದು. ಯಾವ ರೀತಿ ನಾವು ನೋಡ್ತಾ ಇದ್ದೇವೆ, ಈ ಒಂದು ಸಮಾಜದಲ್ಲಿ ಎಷ್ಟು ಕಡು ಬಡವರಿದ್ದಾರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿದ್ದಾರೆ, ಶ್ರೀಮಂತರಿದ್ದಾರೆ, ಹೌದಲ್ವಾ? ಹಾಗಾದ್ರೆ ಅವ್ರು ಯಾಕೆ ಕಡು ಬಡವರಾಗಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅವರಿಗೆ ಸಾಧ್ಯ ಆಗ್ಲಿಲ್ಲ. ಇವತ್ತು ಕೂಡ ಅವ್ರು ಏನ್ ಯೋಚನೆ ಮಾಡ್ತಾರೆ, ನಾನಿವತ್ತು ದುಡಿಬೇಕು, ನಾನು ತಿನ್ಬೇಕು. ಎಷ್ಟೋ ಜನ ಒಂದು ಮನುಷ್ಯ ಅಂತ ಹೇಳಿದ ಮೇಲೆ ಅವನಿಗೊಂದು 3 ಹೊತ್ತು ಆಹಾರ ಹೊಟ್ಟೆಗೆ ಹೋಗ್ಲೇಬೇಕು. ಆದ್ರೆ ಇವತ್ತಿನ ದಿವಸಗಳಲ್ಲಿ ಕೂಡ ಎಷ್ಟೋ ಜನ ಒಂದು ಹೊತ್ತು ಊಟ ಮಾಡಿ ಕೂತ್ಕೊಳ್ತಾರೆ. ಯಾಕಂದ್ರೆ ಅವರ ಪರಿಸ್ಥಿತಿ ಆ ರೀತಿಯಲ್ಲಿದೆ, ಅವರ ಕೈಯಲ್ಲಿರುವಂತಹ ಉದ್ಯೋಗ ಆ ರೀತಿಯಲ್ಲಿ ಇರುವಂಥದ್ದು. ಅವ್ರಿಗೇನು ಸಂಪಾದನೆ ಬರುತ್ತೆ, ಏನ್ ದುಡಿತಾರೆ, ಏನ್ ಸಂಪಾದನೆ ಬರುತ್ತೆ, ಅದರಲ್ಲಷ್ಟೇ ಅವರು ಜೀವನವನ್ನ ಸಾಗಿಸಬೇಕಾದಂತಹ ಸಂದರ್ಭ ಇದೆ. ಇನ್ನು ಎಲ್ಲದಕ್ಕೂ ಬಲಿಯಾಗುವಂಥವ್ರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು. ಅವರಿಗೆ ಆಚೆನೂ ಅಲ್ಲ ಈಚೆನೂ ಅಲ್ಲ, ಏನೋ ಒಂದು ಜೀವನ ಸಾಗಿಸ್ತಾ ಇರ್ತಾರೆ, ತಕ್ಕ ಮಟ್ಟಿನ ಜೀವನ ಶೈಲಿ ಅವ್ರದ್ದಾಗಿರುತ್ತೆ. ಇನ್ನು ಶ್ರೀಮಂತರು, ಅವರು ಅವರ ಒಂದು ಹುಟ್ಟಾನೆ ಅವರು ಶ್ರೀಮಂತ. ಯಾರು ಕೂಡ ನೋಡಿ, ಇಲ್ಲಿ ಇಷ್ಟು ಜನ ವೇದಿಕೆಯಲ್ಲಿ ಕೂತಿದ್ದಾರೆ, ಪ್ರತಿಯೊಬ್ಬರು ಕೂಡ ಅವರೊಂದೊಂದು ಸಾಧನೆಯನ್ನ ಮಾಡಿರ್ತಾರೆ, ಅವರವರ ಗುರಿಯನ್ನ ತಲುಪಿರ್ತಾರೆ. ಆದ್ರೆ ಅದರ ಹಿಂದೆ ಎಷ್ಟು ಕಷ್ಟ ಇದೆ, ಎಷ್ಟು ಅವರು ಹಾರ್ಡ್ ವರ್ಕ್ ಮಾಡಿರ್ತಾರೆ, ಎಷ್ಟು ಅವರ ಸಮಯವನ್ನ ಅವರ ಜೀವನವನ್ನ ಸ್ಯಾಕ್ರಿಫೈಸ್ ಮಾಡಿರ್ತಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಸುಮ್ಮನೆ ಬಂದು ಅವರನ್ನ ಇಲ್ಲಿ ಕೂತ್ಕೊಳಿಸಿರೋದಿಲ್ಲ. ಯಾಕಂದ್ರೆ ಅವರ ಪ್ರತಿಯೊಬ್ಬರು ಕೂಡ ಕಷ್ಟಪಟ್ಟು ವ್ಯವಹಾರ ಮಾಡಿ, ಉದ್ಯೋಗ ಮಾಡಿ, ಒಂದು ಏಳು ಬೀಳುಗಳನ್ನ ಕಂಡು ಮೇಲೆ ಬಂದವರಿದ್ದಾರೆ. ಹಾಗಾಗಿ ನಾನು ಇಷ್ಟೇ ಹೇಳೋದು, ಇದರ ಬಗ್ಗೆ ಮಾತಾಡಲಿಕ್ಕೆ ಹೋದರೆ ತುಂಬ ಗಂಟೆಗಟ್ಟಲೆ ಬೇಕಾಗ್ಬೋದು. ಆದರೆ ನನಗೂ ಕೂಡ ಒಂದು ತರಾತುರಿಯಲ್ಲಿ ಹೊರಡುವಂತಹ ಪರಿಸ್ಥಿತಿ ಇದೆ. ಹಾಗೆ ಇಲ್ಲಿದ್ದವರು ಕೂಡ ತುಂಬ ಜನ ಮಾತಾಡೋದಕ್ಕಿದ್ದಾರೆ. ನಾನು ಇಷ್ಟೇ ಹೇಳೋದು ನೋಡಿ, ಇವತ್ತು ಉದ್ಯೋಗವನ್ನು ಅರಸಿಕೊಂಡು ತುಂಬ ಜನ ಎಲ್ಲೆಲ್ಲೋ ಹೋಗ್ತಾರೆ. ಆದರೆ ಇಂತಹ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಇಲ್ಲಿಯ ಒಂದು ಬಂಟರ ಸಂಘದವರು, ಹಾಗೆ ಪ್ರಕಾಶನ ಸೇರಿಕೊಂಡು ಇದನ್ನು ಚೆನ್ನಾಗಿ ಯೂಸ್ ಮಾಡಿಕೊಳ್ಳಿ. ಮತ್ತೆ ಇವಾಗ ಜನರೇಷನ್ ನೋಡಿ, ನಾವೆಲ್ಲ ಕೆಲಸಕ್ಕೆ ಹೋಗುವಾಗ 4,000 ತುಂಬ ಇಲ್ಲ, ಒಂದು 15 ವರ್ಷದ ಹಿಂದೆ 4,000 ಸಂಬಳದಿಂದ ನಮ್ಮ ದಿನವನ್ನ ಸ್ಟಾರ್ಟ್ ಮಾಡಿದ್ದೇವೆ. ಅದಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದೇವೆ. ನಾವಲ್ಲಿ ಸಂಬಳ ನೋಡಲಿಲ್ಲ, ನಮಗೆ ಅಲ್ಲಿ ಬೇಕಿತ್ತು ತರಬೇತಿ, ನಾವು ಕಲಿಬೇಕಿತ್ತು, ಸಾಮಾನ್ಯ ಜ್ಞಾನ ನಮಗೆ ಬೇಕಿತ್ತು. ಆ ಬಳಿಕ ನಮ್ಮ ಒಂದು ಜೀವನ ಶೈಲಿಗೆ ಬೇಕು, ನಮ್ಗೆ ಏನು ಬೇಕು ಅನ್ನೋದನ್ನ ನಾವು ಸಂಪಾದಿಸಿಕೊಂಡು ಹೋದೆವು. ಹಾಗಾಗಿ ಇವಾಗ ಬರುವಂತಹ ಈಗ ನಾವು ಕೂಡ ಈಗ ಒಂದು ಅಭಿಮತ ಟಿವಿ ಅಂತ ಚಾನಲ್ ಇದೆ, ಹಾಗೆ ಇನ್ನೂ ಬೇರೆ ಬೇರೆ ವ್ಯವಹಾರಗಳನ್ನ ಮಾಡ್ತಾ ಇದ್ದೇವೆ. ಅದೆಷ್ಟೋ ಸಿಬ್ಬಂದಿಗಳು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಇಂಟರ್ವ್ಯೂಗೆ ಬರುವಾಗ ಕೇಳುದು ಸ್ಯಾಲ್ರಿ ಎಷ್ಟು ಅಂತ. ನೋಡಿ, ನಾವು ಬಂದ ಕೂಡಲೇ ನಾವು ಸ್ಯಾಲ್ರಿ ಎಷ್ಟು ಅಂತ ಕೇಳಿದ್ರೆ ನಾವು ನಮ್ಮ ಜೀವನ ಪೂರ್ತಿ ನಾವು ಕೆಲಸಗಾರರಾಗಿಯೇ ಇರಬೇಕಾಗತ್ತೆ. ಯಾರು ಎಲ್ಲಿ ಅವಕಾಶ ಸಿಗತ್ತೆ ಅದನ್ನು ಉಪಯೋಗಿಸಿಕೊಳ್ಳಿ. ಮೊದಲನೇದಾಗಿ ಅದನ್ನ ಉಪಯೋಗಿಸಿಕೊಂಡು ನೀವು ನಿಮ್ಗೇನೆ ಗೊತ್ತಾಗತ್ತೆ, ನಿಮ್ಮ ಮನಸ್ಸಿಗೇನೆ ಗೊತ್ತಾಗತ್ತೆ, ಹಾ ನಾನು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ, ಇಷ್ಟು ಅನುಭವವನ್ನ ಹೊಂದಿದ್ದೇನೆ, ಅಂತ ಗೊತ್ತಾದ ಮೇಲೆ ನಿಮ್ಮ ಆ ದಾರಿಯಲ್ಲಿ ನೀವು ಮುಂದೆ ಹೋದ್ರೆ ಖಂಡಿತವಾಗ್ಲೂ ನೀವು ಅನ್ಕೊಂಡಂತಹ ಸ್ಯಾಲ್ರಿ, ನೀವು ಅನ್ಕೊಂಡಂತಹ ಜೀವನ ನಿಮ್ಮದಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಉದ್ಯೋಗ ಮೇಳ ನಡೀತಾ ಇದೆ ಗ್ರಾಮೀಣ ಬಂಟರ ಸಂಘದ ವತಿಯಿಂದ. ಇದೊಂದು ನಿಜಕ್ಕೂ ಒಂದು ದೊಡ್ಡ ಮೈಲುಗಲ್ಲು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ಯಾವುದೇ ಒಂದು ದೇಶದ ಆರ್ಥಿಕತೆಯ ಬೆಳವಣಿಗೆಯನ್ನು ನಾವು ನೋಡುವಂತ ಸಂದರ್ಭದಲ್ಲಿ ಅಲ್ಲಿಯ ನಿರುದ್ಯೋಗ ಅಥವಾ ಉದ್ಯೋಗದ ಲೆಕ್ಕಾಚಾರವನ್ನ ಮಾಡ್ತೇವೆ. ಅಂತಹ ಒಂದು ಸಂದರ್ಭದಲ್ಲಿ ಈ ಗ್ರಾಮೀಣ ಬಂಟರ ಸಂಘದ ವತಿಯಿಂದ ಈ ದಿನ ಉದ್ಯೋಗ ಮೇಳ ನಡೀತಾ ಇದೆ. ನಿನ್ನೆ ಮತ್ತು ಇವತ್ತು ಕೂಡ ತುಂಬಾ ಚೆನ್ನಾಗಿ ನಡೆದಿದೆ ಅಂತ ನಾನು ಕೇಳ್ಪಟ್ಟೆ. ನಿನ್ನೆಯಿಂದ 1800 ಮಂದಿ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ತಮ್ಮ ಉದ್ಯೋಗಕ್ಕಾಗಿ ಇಲ್ಲಿ ಬಂದಿದ್ದಾರೆ ಅಂತ ಗೊತ್ತಾಯ್ತು. ನಾನು ಇಲ್ಲಿ ಬಂದಿರುವಂತಹ ಅಭ್ಯರ್ಥಿಗಳಿಗೆ ಒಂದೆರಡು ಕಿವಿ ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಉದ್ಯೋಗ ಅಂತ ಹೇಳೋದು ಯಾವುದು ಮೇಲೂ ಅಲ್ಲ ಕೀಳಲ್ಲ. ಸಿಕ್ಕಂತಹ ಒಂದು ಉದ್ಯೋಗವನ್ನ ಬಹಳ ಶ್ರದ್ಧೆಯಿಂದ ಮಾಡಬೇಕು. ಅದಕ್ಕೆ ಅಗತ್ಯವಾದಂತಹ ಒಂದು ತರಬೇತಿಯನ್ನ, ಒಂದು ಕೌಶಲ್ಯವನ್ನ ನೀವು ಅಭಿವೃದ್ಧಿ ಪಡಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ, ಇವತ್ತು ಉದ್ಯೋಗ ಸಿಗುವುದೇ ಒಂದು ಕಷ್ಟದ ವಿಷಯ. ಅಂತಹದ್ರಲ್ಲಿ ಇವತ್ತು ಕೆಲವರಾದ್ರೂ ಕೂಡ ಒಂದು ಸಂದರ್ಶನಕ್ಕೆ ನೀವೆಲ್ಲರೂ ಕ್ವಾಲಿಫೈ ಆಗಿದ್ದೀರಾ. ಆ ಸಂದರ್ಶನದಲ್ಲಿ ತಾವೆಲ್ಲರೂ ಕೂಡ ಉತ್ತಮವಾದ ರೀತಿಯಲ್ಲಿ ಒಂದು ಪ್ರದರ್ಶನವನ್ನ ನೀಡಿ ತಾವು ಉದ್ಯೋಗವನ್ನ ಗಳಿಸಿಕೊಳ್ಳುವಂತಾಗಲಿ ಅಂತ ನಾನು ಹಾರೈಸ್ತೇನೆ. ಜೊತೆಗೆ ಇಲ್ಲಿ ಇವತ್ತು ಉದ್ಯೋಗದ ಒಂದು ನಿರೀಕ್ಷೆಯಲ್ಲಿರುವಂತಹವರಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ಉದ್ಯೋಗಕ್ಕೆ ಬೇಕಾಗಿರುವಂತಹ ಕೆಲವಾದ್ರೂ ಒಂದು ಕೌಶಲ್ಯಗಳನ್ನ ನೀವು ಅಭಿವೃದ್ಧಿ ಪಡಿಸ್ಕೊಳ್ಬೇಕು. ಇಲ್ಲಿ ಬಂಟರ ಸಂಘದವರು ಬಹಳಷ್ಟು ಕೌಶಲ್ಯಾಭಿವೃದ್ಧಿ ತರಬೇತಿಗಳನ್ನ ತಾವು ಯಾವಾಗ್ಲೂ ಮಾಡ್ತಾ ಇರ್ತೀರಿ. ನಾನು ಕೂಡ ಕೆಲವೊಂದು ಕಾರ್ಯಕ್ರಮಗಳಿಗೆ ಬಂದು ಹಾಜರಾಗಿದ್ದೇನೆ. ನಿಜಕ್ಕೂ ತುಂಬಾ ಸಂತೋಷದ ಸಂಗತಿ. ಯಾಕಂತ ಹೇಳಿದ್ರೆ, ಇಂಥದ್ದೊಂದು ಉದ್ಯೋಗ ಮೇಳವನ್ನು ಆಯೋಜಿಸುವುದು ತುಂಬಾ ಕಷ್ಟಕರವಾದಂತಹ ಕೆಲಸ. ಯಾಕಂತ ಹೇಳಿದ್ರೆ, ಎಲ್ಲ ಕಂಪನಿಗಳನ್ನ ಒಟ್ಟು ಮಾಡಬೇಕು, ಅದೊಂದು ಪ್ರಚಾರವನ್ನ ನೀಡಬೇಕು ಅಂತ ಎಲ್ಲ ಸಂದರ್ಭಗಳಲ್ಲಿ ಇದು ತುಂಬಾ ಸಕ್ಸಸ್ಫುಲ್ ಆಗಿ ನಡೆದಿರುವಂತಹ ಒಂದು ಉದ್ಯೋಗ ಮೇಳ ಇದು. ಅಂತ ಒಂದು ಉದ್ಯೋಗ ಮೇಳ ಬಹಳ ಯಶಸ್ವಿಯಾಗಿ ನಡೆದಿದೆ. ಈ ರೀತಿಯಾದಂತಹ ಉದ್ಯೋಗ ಮೇಳಗಳು ಇನ್ನೂ ತುಂಬಾ ನಡೀತಾ ಇರಲಿ, ಸಾಕಷ್ಟು ಆಗುತ್ತಾ ಇರಲಿ ಅಂತ ನಾನಾದ್ರೂ ಆಶಿಸ್ತೇನೆ.